ಎಲ್ರಿಗೂ ನಮಸ್ಕಾರ. Welcome back to C S J channel. Good morning ಎಲ್ಲರಿಗೂ. ಇವತ್ತು ಟ್ಯೂಸ್ಡೇ ಟ್ಯೂಸ್ಡೇ ಡೈಲಿ ವ್ಲಾಗ್ನ ಮಾಡ್ತಾಯಿದ್ದೀನಿ. ಇವತ್ತು ನಮ್ಮನೇಲಿ ಮಾಮೂಲಿ ಬೇಗ ಎದ್ದರೆ ಮನೇಲಿ ಫಸ್ಟ್ ಪೂಜೆ ಆಗುತ್ತೆ. ಮನೆಯೆಲ್ಲ ಕ್ಲೀನ್ ಮಾಡಿ, ಹೊರಗಡೆ ಅಂಗಳ ಎಲ್ಲ ಕ್ಲೀನ್ ಮಾಡಿ, ನಾನು ರಂಗೋಲಿ ಹಾಕಿ ದೇವ್ರ ಮನೆಗೆ ಹೋಗಿ ನಂತರ ಪೂಜೆ ಎಲ್ಲ ಮುಗಿಸ್ಕೊಳ್ತೀನಿ. ಪೂಜೆ ಮುಗಿಸ್ಕೊಂಡು ನಂತರ ನಾನು ಅಡುಗೆ ಶುರು ಮಾಡ್ಕೊಳ್ಳೋದು. ಫಸ್ಟು ಏಕೆಂದರೆ ಬೇಗ ಎದ್ದು ಎಲ್ಲ ಕ್ಲೀನ್ ಮಾಡಿ ಪೂಜೆ ಮುಗಿಸ್ಬಿಟ್ರೆ ನಮಗೆ ಅಡುಗೆ ಮಾಡ್ಕೊಳ್ಳೋದಕ್ಕೂ ಸಹ ಈಸಿ ಆಗುತ್ತೆ. ಇಲ್ಲ ಅಂದರೆ ಮಕ್ಕಳು ಸ್ಕೂಲಿಗೆ ಹೋಗೋ ಟೈಮಿಗೆ ಅಡುಗೆ ಎಲ್ಲ ರೆಡಿ ಮಾಡಬೇಕು. ನಾವು ಪೂಜೆ ಮಾಡ್ದಲೇ ಅಡುಗೆ ಅದೆಲ್ಲ ಶುರು ಮಾಡಿದರೆ ಒಂದು ಹತ್ತು ಹನ್ನೊಂದು ಗಂಟೆನಾದರೂ ಆಗ್ಬಿಡುತ್ತೆ ಕೆಲಸ ಎಲ್ಲ ಮುಗಿಸೋದು. ಆವಾಗ ನಮಗೆ ಪೂಜೆ ಮಾಡೋದಕ್ಕೂ ಇಂಟ್ರೆಸ್ಟ್ ಇರಲ್ಲ. ಅದರಿಂದ ನನ್ನ ಅಭ್ಯಾಸ ಏನು ಅಂದರೆ ಬೇಗ ಎದ್ದು ಪೂಜೆ ಎಲ್ಲ ಮುಗಿಸ್ಬಿಟ್ಟು ನಂತರ ನಾನು ಸ್ವಲ್ಪ ಟೈಮ್ ಇದ್ದರೆ ವಾಕ್ ಹೋಗ್ತೀನಿ, ಇಲ್ಲಾಂದರೆ ವಾಕ್ ಹೋಗೋಕ್ಕಾಗಲ್ಲ. ಒಂದೊಂದು ದಿನ ಒಂದೊಂದು ದಿನ ಮಿಸ್ ಆಗೇ ಆಗುತ್ತೆ. ಡೈಲಿ ಕಂಟಿನ್ಯೂ ನಾವು ವಾಕ್ ಹೋಗ್ತೀವಿ ಅನ್ನೋದೆಲ್ಲ ಸುಳ್ಳು. ಏಕೆಂದರೆ ಸ್ಕೂಲ್ ಮಕ್ಕಳಿಗೆ ಕರೆಕ್ಟ್ ಟೈಮಿಗೆ ತಿಂಡಿ ಎಲ್ಲ ರೆಡಿ ಆಗಬೇಕು. ಅದರಿಂದ ಬೇಗ ನಾವು ತಿಂಡಿನ ರೆಡಿ ಮಾಡಬೇಕಾಗುತ್ತೆ. ಈಗ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ನಾನು ಫಸ್ಟು ರಾಗಿ ಗಂಜಿನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಮ್ಮನೇಲಿ ಡೈಲಿ ಒಂದೊಂದು ಜ್ಯೂಸ್ ಇದ್ದೇ ಇರುತ್ತೆ. ಇಲ್ಲಾಂದರೆ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು, ಏನಾರ ವೆಜಿಟೇಬಲ್ಸ್ ಇದ್ದರೆ ಅದರ ಜ್ಯೂಸು, ವೆಜಿಟೇಬಲ್ಸ್ ಅಂದರೆ ಕ್ಯಾರೆಟು, ಬೀಟ್ರೂಟು ಈ ಥರ ಜ್ಯೂಸ್ ಇರುತ್ತೆ. ಇಲ್ಲಾಂದರೆ ಫ್ರೂಟ್ಸ್ ಇದ್ದರೆ ನಾವು ಅವತ್ತಿಂದು ಗಂಜಿ ಎಲ್ಲ ಸ್ಕಿಪ್ ಆಗಿರುತ್ತೆ, ಫ್ರೂಟ್ಸ್ ತಿನ್ಕೊಳ್ತೀವಿ ಖಾಲಿ ಹೊಟ್ಟೆಲಿ. ಇವತ್ತು ನಾನು ಲೆಮನ್ ಜ್ಯೂಸ್ ಕುಡಿದ್ವಿ, ಅದನ್ನು ಏನೂ ನಾನು ವೀಡಿಯೋ ಮಾಡಿಲ್ಲ. ಈಗ ರಾಗಿ ಗಂಜಿನ ಕಾಯಿಸ್ಕೊಳ್ತಾಯಿದ್ದೀನಿ. ರಾಗಿ ಗಂಜಿ ಅಂದರೆ ಇದು ಮಾಲ್ಟ್ ಪೌಡರು, ನಾನೇ ಮನೆಯಲ್ಲಿ ರೆಡಿ ಮಾಡಿ ಇಟ್ಕೊಂಡಿರೋವಂಥ ಮಾಲ್ಟ್ ಪೌಡರು. ಇದು ತರ್ಟಿ ಫೈವ್ ಪ್ಲಸ್ ಇಂಗ್ರೀಡಿಯೆಂಟ್ ಎಲ್ಲ ಸೇರಿಸಿ ನಾನು ಮಾಡಿರೋವಂಥ ಮಾಲ್ಟ್ ಪೌಡರು. ಇದನ್ನು ವಿಡಿಯೋ ಸಹ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ನಾನಿವತ್ತು ಮೂರು ಜನಕ್ಕೆ ರಾಗಿ ಗಂಜಿ ಕಾಯಿಸ್ಕೊಳ್ತಾ ಇರೋದ್ರಿಂದ ಮೂರು ಸ್ಪೂನು ರಾಗಿ ಹಿಟ್ಟನ್ನು ಹಾಕಿ ಚೆನ್ನಾಗಿ ನೀರು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಮಿಕ್ಸ್ ಮಾಡಿಕೊಂಡು ನಾವು ಅನ್ಯ ಕುದಿಯೋ ನೀರಿಗೆ ಹಾಕೋದ್ರಿಂದ ಗಂಟಾಗಲ್ಲ. ಅದರಿಂದ ಮೂರು ಲೋಟದಷ್ಟು ನಾನು ನೀರನ್ನು ಕುದಿಯೋದಕ್ಕೆ ಇಟ್ಟಿದ್ದೆ. ಅರ್ಧ ಲೋಟದಷ್ಟು ನೀರನ್ನು ಹಾಕಿ ರಾಗಿ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಯೋ ನೀರಿಗೆ ಹಾಕಿ ಚೆನ್ನಾಗಿ ಒಂದು ಸಲ ಕುದಿ ಬರೋವರೆಗೂ ಕೈಯಲ್ಲಿ ಈ ರೀತಿ ತಿರುಗ್ತಾ ಇರಬೇಕು. ಅದು ಕುದಿ ಬಂದ ನಂತರ ಮೀಡಿಯಮ್ ಉರಿ ಇಟ್ಟು ಒಂದು ಐದು ನಿಮಿಷ ಕುದಿಸ್ಕೋಬೇಕು. ಏಕೆಂದರೆ ಅದರಲ್ಲಿರೋಂಥ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಅಲ್ಲಿವರೆಗೂ ನಾವು ರಾಗಿ ಗಂಜಿನ ಕುದಿಸ್ಕೋಬೇಕಾಗುತ್ತೆ. ಇದು ಕುದೀತಾ ಇದ್ದರೆ ಘಮ ಘಮ ಅನ್ನುತ್ತೆ. ಏಕೆಂದರೆ ಎಲ್ಲ ಥರದ ಕಾಳು, ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಮಾಡಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಅದರಲ್ಲೂ ನಾವು ಖಾಲಿ ಹೊಟ್ಟೆಗೆ ಈ ರೀತಿ ತುಂಬ ಪ್ರೋಟೀನ್ ರಿಚ್ ಇರುವಂಥ ಫುಡ್ಡನ್ನೇ ತಗೋಬೇಕು.
ಆವಾಗ ನಮ್ಮ ದೇಹಕ್ಕೆ ಬೇಕಾದ ಶಕ್ತಿಯೆಲ್ಲ ಸಿಗುತ್ತೆ. ನಾವು ಬೆಳಗ್ಗೆನೇ ಬೇಗ ಎದ್ದು ಆಯಿಲ್ ಫುಡ್ ಆಗಲಿ, ದೋಸೆ ಇಡ್ಲಿ ಆಗಲಿ ತಿನ್ನೋದ್ರಿಂದ ಯಾವುದೇ ರೀತಿ ಅಷ್ಟು ನಮಗೆ ವಿಟಮಿನ್ ಸಿಗಲ್ಲ. ಈ ರೀತಿ ಮಾಲ್ಟ್ ಪೌಡರ್ ಒಂದು ಮನೆಯಲ್ಲಿದ್ದರೆ ಎಷ್ಟು ಯೂಸಸ್ ಅಂದರೆ ತುಂಬ ಯೂಸ್ ಆಗುತ್ತೆ. ಈಗ ಮಳೆ ಬರ್ತಿರೋದ್ರಿಂದ ನಾನು ಇದಕ್ಕೆ ಮಜ್ಜಿಗೆನ ಸೇರಿಸ್ಕೊಳ್ತಿಲ್ಲ. ಮಜ್ಜಿಗೆ ಮಾಡಿ ಸೇರಿಸ್ಕೊಂಡ್ರೆ ತುಂಬ ಒಳ್ಳೆಯದು ಮಾಲ್ಟ್ ಪೌಡರ್ಗೆ. ಈಗ ಚಳಿ ಮತ್ತು ಮಳೆ ಶುರುವಾಗಿರೋದ್ರಿಂದ ಆ ಚಳೀಲಿ ಮಜ್ಜಿಗೆ ಯೂಸ್ ಮಾಡೋದು ಅಷ್ಟು ಒಳ್ಳೆಯದಲ್ಲ. ಅದರಿಂದ ಬಿಸಿ ಗಂಜಿಗೆ ಒಂದು ಅರ್ಧ ಸ್ಪೂನಷ್ಟು ನಾನು ತುಪ್ಪನ ಸೇರಿಸ್ಕೊಳ್ತಾ ಇದ್ದೀನಿ. ಈ ತುಪ್ಪ ಸೇರಿಸ್ಕೊಂಡು ಕುಡಿದು ನೋಡಿ ತುಂಬ ರುಚಿಯಾಗಿರುತ್ತೆ. ಖಾಲಿ ಹೊಟ್ಟೆಗೆ ಒಂದು ಲೋಟ ಅಲ್ಲ, ಎರಡು ಲೋಟನೂ ಸಹ ಕುಡಿಬೋದು, ಅಷ್ಟು ಟೇಸ್ಟಿಯಾಗಿರುತ್ತೆ ಮಾಲ್ಟ್ ಪೌಡರು. ಈಗ ರಾಗಿ ಗಂಜಿ ಎಲ್ಲ ಆಯಿತು. ಇವಾಗ ನಾನು ಪಲಾವನ್ನ ರೆಡಿ ಮಾಡ್ತಾಯಿದ್ದೀನಿ. ಇವತ್ತು ಕಡಲೆಕಾಳನ್ನ ನೆನೆಸಿದ್ದೆ. ಆಲ್ಮೋಸ್ಟ್ ಪಲಾವ್ ಅಂದರೆ ಬಟಾಣಿನ ನೆನೆಸಿ ಇಟ್ಕೊಳ್ತಾರೆ ಟೇಸ್ಟ್ ಬರುತ್ತೆ ಅಂತ. ಆದರೆ ಈ ರೀತಿ ಕಡಲೆಕಾಳನ್ನ ಸಹ ನೆನೆಸ್ಬಿಟ್ಟು ನೋಡಿ, ತುಂಬ ಟೇಸ್ಟಿಯಾಗಿ ಬರುತ್ತೆ ಪಲಾವ್ನ ಪಲಾವು. ಅದಕ್ಕೆ ನಾನು ನೈಟೇ ಕಡಲೆಕಾಳನ್ನ ನೆನೆಸಿಟ್ಟಿದ್ದೆ. ಈಗ ಒಂದು ಕುಕ್ಕರ್ ಇಟ್ಟು ಅದಕ್ಕೆ ಎಣ್ಣೆ ಹಾಕಿ ಸ್ಪೈಸಸ್ ಹಾಕ್ಕೊಳ್ತಾ ಇದ್ದೀನಿ. ಚಕ್ಕೆ, ಲವಂಗ, ಸ್ಟಾರ್ ಮಸಾಲ ಹೂವು ಇಷ್ಟನ್ನು ಹಾಕಿ ನಂತರ ಅದು ಹಾಕಿದ ನಂತರ ಈರುಳ್ಳಿ ಹಾಕಿ ಚೆನ್ನಾಗಿ ಕಂದು ಬಣ್ಣ ಬರೋವರೆಗೂ ಈರುಳ್ಳಿನ ಫ್ರೈ ಮಾಡ್ಕೊಳ್ತೀನಿ. ಸ್ಪೈಸಸ್ ಎಲ್ಲ ಚೆನ್ನಾಗಿ ಈ ರೀತಿ ಹಾಕೋದ್ರಿಂದ ಒಳ್ಳೆ ಫ್ಲೇವರ್ ಕೊಡುತ್ತೆ. ಏಕೆಂದರೆ ಗರಂ ಮಸಾಲ ಯೂಸ್ ಮಾಡೋದಕ್ಕಿಂತ ಈ ರೀತಿ ನಾವು ಒಗ್ಗರಣೆಯಲ್ಲೇ ಸ್ಪೈಸಸ್ನ ಯೂಸ್ ಮಾಡಿದರೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಈಗ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಳ್ತಾ ಇದ್ದೀನಿ. ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ರೆಡಿ ಮಾಡಿ ಸ್ಟೋರ್ ಮಾಡಿ ಇಟ್ಕೊಳ್ಳಲ್ಲ. ಆವಾಗ ಬೇಕು ಅಂದರೆ ಆವಾಗಲೇ ನಾನು ಕುಟಾಣಿಲಿ ಕುಟ್ಟಿ ಪೇಸ್ಟ್ನ ರೆಡಿ ಮಾಡಿಕೊಂಡು ಸೇರಿಸ್ಕೊಳ್ತೀನಿ. ಏಕೆಂದರೆ ಇನ್ಸ್ಟಂಟಾಗಿ ನಾವು ಮಾಡಿಕೊಂಡ್ರೆ ಇನ್ನೂ ಒಳ್ಳೆ ಟೇಸ್ಟ್ ಕೊಡುತ್ತೆ. ಈಗ ಟೊಮೊಟೊನೂ ಸಹ ಹಾಕಿ ಅದು ಮೆದ್ದೆ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ನಂತರ ನೆನೆಸಿಟ್ಟಿರೋಂಥ ಕಡಲೆಕಾಳನ್ನು ಸೇರಿಸ್ತಾ ಇದ್ದೀವಿ. ಕಡಲೆಕಾಳು ಒಳ್ಳೆ ಪಲಾವ್ಗೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಇದನ್ನು ಒಂದು ಸಲ ಟ್ರೈ ಮಾಡಿ ನೋಡಿ. ಮೊಳಕೆ ಬರ್ಸಿ ಹಾಕಿದ್ರಂತೂ ಇನ್ನೂ ಚೆನ್ನಾಗಿರುತ್ತೆ. ನಂತರ ಕಟ್ ಮಾಡಿ ಇಟ್ಕೊಂಡಿರೋವಂಥ ಕ್ಯಾರೆಟು, ಬೀನ್ಸು ಕ್ಯಾರೆಟು ಬೀನ್ಸು ನವಿಲುಕೋಸು, ಕ್ಯಾಪ್ಸಿಕಮ್ಮು. ನಾವು ಪಲಾವ್ಗೆ ಯಥೇಚ್ಛವಾಗಿ ತರಕಾರಿ ಹಾಕಿದಷ್ಟು ಒಳ್ಳೆ ಟೇಸ್ಟ್ ಬರುತ್ತೆ ಪಲಾವು. ಏಕೆಂದರೆ ಮಕ್ಕಳು ಸಹ ತಿನ್ನೋದ್ರಿಂದ ನಾವು ಜಾಸ್ತಿ ತರಕಾರಿನ ಯೂಸ್ ಮಾಡಿದಷ್ಟು ಒಳ್ಳೆಯದು. ಈಗ ನಾನು ಒಂದು ಲೋಟದಷ್ಟು ಅಕ್ಕಿನ ಒಂದು ಮೂರು ಸಲ ಚೆನ್ನಾಗಿ ವಾಶ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಒಗ್ಗರಣೆಗೆ ಅಕ್ಕಿನ ಸೇರಿಸ್ಕೊಂಡು ಒಂದು ನಿಮಿಷ ಚೆನ್ನಾಗಿ ಆ ಒಗ್ಗರಣೆಯಲ್ಲೇ ಹುರ್ಕೋಬೇಕು. ಈ ರೀತಿ ಹುರಿಯೋದ್ರಿಂದ ಉದುರುದ್ರಾಗಿ ಪಲಾವು ಚೆನ್ನಾಗಿ ಬರುತ್ತೆ. ತುಂಬ ಅಂಟಂಟಾಗಲ್ಲ, ಬಿಡಿ ಬಿಡಿಯಾಗಿ ಚೆನ್ನಾಗಿ ಬರುತ್ತೆ ಪಲಾವು. ಅದರಿಂದ ಈ ಒಂದು ನಿಮಿಷ ಈ ರೀತಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು. ಎಣ್ಣೆಯಲ್ಲಿ ಫ್ರೈ ಆದಷ್ಟು ಹುಡಿ ಹುಡಿಯಾಗಿ ಬರುತ್ತೆ.
ಈ ರೀತಿ ಒಂದು ನಿಮಿಷ ಫ್ರೈ ಮಾಡಿಕೊಂಡು ನಾನು ಒಂದು ಲೋಟ ಅಕ್ಕಿನ ಸೇರಿಸಿರೋದ್ರಿಂದ ಒಂದು ಎರಡೂವರೆ ಲೋಟದಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಎರಡು ಲೋಟನೂ ಹಾಕ್ಬೋದು, ಏಕೆಂದರೆ ನಾವು ಒಗ್ಗರಣೆಯಲ್ಲಿ ಅಕ್ಕಿನ ಫ್ರೈ ಮಾಡೋ ಇರೋದ್ರಿಂದ ತುಂಬ ಸಾಫ್ಟಾಗಿ ಬೇಕಾಗುತ್ತೆ. ಅದರಿಂದ ಒಂದು ಎರಡೂವರೆ ಲೋಟದಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀರನ್ನು ಸೇರಿಸಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು. ನಂತರ ಒಂದು ಕಾಲು ಟೀ ಸ್ಪೂನಷ್ಟು ಅಡುಗೆ ಅರಿಶಿನ, ಖಾರಕ್ಕೆ ಒಂದು ಅರ್ಧ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಮತ್ತು ಬೇಳೆ ಸಾಂಬಾರು ಪೌಡರ್ನ ಸೇರಿಸ್ತಾ ಇದ್ದೀನಿ. ಇಲ್ಲಿ ನಾನು ಯಾವುದೇ ಗರಂ ಮಸಾಲ ಆಗಲಿ ಅಷ್ಟೊಂದೇನು ಸೇರಿಸ್ಕೊಳ್ತಾ ಇಲ್ಲ. ಸಿಂಪಲ್ ಮಸಾಲ ಹಾಕಿ ಮಾಡಿದರೆ ಪಲಾವು ತುಂಬ ಟೇಸ್ಟಿಯಾಗಿ ಬರುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ಯಾವುದೇ ನಾವು ಕುಕ್ಕರಲ್ಲಿ ರೈಸ್ ಮಾಡಬೇಕಾದ್ರೆ ಅದು ಒಂದು ಕುದಿ ಬರಬೇಕು. ಆವಾಗಲೇ ನಾವು ಮುಚ್ಚಳ ಹಾಕಿ ಒಂದು ವಿಸಲ್ ಹಾಕಿಸ್ಕೊಂಡ್ರೆ ತುಂಬ ಟೇಸ್ಟಿಯಾದ ಪಲಾವು ರೆಡಿಯಾಗುತ್ತೆ. ಕುದಿ ಬರೋದಕ್ಕಿಂತ ಮುಂಚೆಯೇ ನಾವು ಮುಚ್ಚಳನ ಹಾಕಬಾರ್ದು. ಕುದಿ ಬಂದಮೇಲೆ ಮುಚ್ಚಳ ಹಾಕಿ ವಿಸಲ್ ಹಾಕಿಸ್ಕೋಬೇಕು. ಒಂದು ವಿಸಲ್ ಆಗಿದೆ. ಇವಾಗ ಕೂಲಾದಮೇಲೆ ಮುಚ್ಚಳ ತೆಗಿತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಕಡಲೆಕಾಳು ಹಾಕಿ ಮಾಡಿದಂಥ ಪಲಾವು. ಇವಾಗ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಸರ್ವ್ ಮಾಡಿದರೆ ತುಂಬ ಈ ಮಳೆ ಬರ್ತಿದೆ, ಈ ಮಳೆಗೆ ಚಳಿಗೆ ಬಿಸಿ ಬಿಸಿಯಾದ ಪಲಾವು ತಟ್ಟೆಗೆ ಹಾಕ್ಕೊಂಡು ಅದ್ರ ಜೊತೆ ಚಟ್ನಿನೋ ಮೊಸರು ಬಜ್ಜಿನೋ ಹಾಕ್ಕೊಂಡು ತಿಂತಾಯಿದ್ರೆ ಒಳ್ಳೆಯ ರುಚಿಯಾದ ಪಲಾವು ರೆಡಿಯಾಗುತ್ತೆ. ತುಂಬ ಟೇಸ್ಟಿಯಾಗಿ ಬರುತ್ತೆ. ಸಿಂಪಲ್ ಮಸಾಲ ಹಾಕಿ ನಾವು ಈ ರೀತಿ ಮಾಡ್ಕೋಬೋದು. ಏಕೆಂದರೆ ಮಕ್ಕಳಿಗೂ ನಾವು ಲಂಚ್ ಬಾಕ್ಸಿಗೆ ಹಾಕೋದ್ರಿಂದ ಈ ರೀತಿ ಕಡಲೆಕಾಳಾಗಲಿ, ಹೆಸ್ರು ಕಾಳಾಗಲಿ, ಮತ್ತು ಕಾಬೂರು ಕಡಲೆ ಯಾವುದಾದ್ರೂ ಸರಿ ಒಂದು ಕಾಳನ್ನು ಮೊಳಕೆ ಬರೆಸಿ ನಾವು ಈ ರೀತಿಯೇ ಮಾಡಿಕೊಡ್ಬೇಕು. ಏಕೆಂದರೆ ಮಕ್ಕಳಿಗೂ ನಾವು ಲಂಚ್ ಬಾಕ್ಸ್ ಹಾಕ್ಕೊಡೋದ್ರಿಂದ ಅವರಿಗೂ ಒಳ್ಳೆ ಪ್ರೋಟೀನ್ ಸಿಗಬೇಕು. ಅದರಿಂದ ಇದ್ರ ಜೊತೆ ಮೊಸರು ಬಜ್ಜಿ ಕೊಟ್ಟರೆ ಆರಾಮಾಗಿ ಖಾಲಿ ಮಾಡ್ಕೊಂಡು ಬರ್ತಾರೆ ಸ್ಕೂಲಿಗೆ ಹಾಕ್ಕೊಟ್ರೆ. ನನ್ನ ಮಗಳಿಗಂತೂ ಇದಕ್ಕೆ ಮೊಸರು ಬಜ್ಜಿ ಹಾಕ್ಕೊಟ್ರೆ ಸಾಕು, ಎಲ್ಲ ಫುಲ್ ಖಾಲಿ ಮಾಡ್ಕೊಂಡೇ ಬರೋದು. ನಂತರ ಅಡುಗೆ ಕೆಲಸ ಎಲ್ಲ ಮುಗೀತು ಅಂದರೆ ಮನೆಯಲ್ಲಿ ಏನಾದರೂ ಒಂದು ಕೆಲಸ ಇದ್ದೇ ಇರುತ್ತೆ. ಪಾತ್ರೆ ಕ್ಲೀನಿಂಗ್ ಮಾಡೋದು. ಮನೆಯಲ್ಲಿರೋ ಗೃಹಿಣಿಯರಿಗಂತೂ ಯಾವುದೇ ಕೆಲಸ ಇಲ್ಲ ಅನ್ನೋ ಹಾಗಿಲ್ಲ, ಒಂದರಿಂದ ಒಂದು ಕೆಲಸ ಇದ್ದೇ ಇರುತ್ತೆ. ಅದೇ ರೀತಿ ನಾನು ಟಿಫನ್ ಎಲ್ಲ ಮಾಡಿಕೊಂಡು ಪಾತ್ರೆ ಎಲ್ಲ ವಾಶ್ ಮಾಡಿಕೊಂಡು ಮತ್ತು ಮಧ್ಯಾಹ್ನ ಅಡುಗೆಗೆ ರೆಡಿ ಮಾಡಿಕೊಳ್ಳೇಬೇಕು. ಏಕೆಂದರೆ ಆಫೀಸ್ಗೆ ಹೋಗೋರು ಶಿಫ್ಟ್ ವೈಸ್ ಇರೋದ್ರಿಂದ ನಾವು ಟೈಮಿಗೆ ಕರೆಕ್ಟಾಗಿ ಅವರಿಗೆ ಅಡುಗೆ ಎಲ್ಲ ನಾವು ರೆಡಿ ಮಾಡಿಕೊಡ್ಬೇಕಾಗತ್ತೆ. ಇವತ್ತು ನಾನು ನೆನ್ನೆ ಹುರುಳಿಕಾಳು ಸಾಂಬಾರು ಮಾಡಿದ್ದೆ, ತಂಗ್ಳು ಸಾಂಬಾರಿದೆ. ಅದೇ ಸಾಂಬಾರಿಗೆ ನಾವು ನೆನ್ನೆ ಅಂದರೆ ಕಾಳಿರುತ್ತೆ, ಅದ್ರ ಜೊತೆ ಪಲ್ಯ ಇರುತ್ತೆ, ನಡೆಯುತ್ತೆ ಮುದ್ದೆ ಜೊತೆ ಎಲ್ಲ. ಆದರೆ ಉಳಿದಿರೋಂಥ ನೆನ್ನೆ ಸಾಂಬಾರಿಗೆ ನಾವು ಇವತ್ತು ಮಾಡಬೇಕು ಅಂದರೆ ಅದಕ್ಕೆ ಸೈಡ್ಸಿಗೆ ಏನಾದರೂ ಬೇಕೇ ಬೇಕು, ಇಲ್ಲ ಅಂದರೆ ಮುದ್ದೆ ಒಳಗಡೆ ಹೋಗಲ್ಲ, ಬೇಕೇ ಬೇಕಾಗುತ್ತೆ ಏನಾದರೂ.
ಹೂಕೋಸಿತ್ತು. ಹೂಕೋಸಿದ್ರೆ ನಮ್ಮನೇಲಿ ಹುಳಿ ಮಾಡ್ತೀನಿ, ಇಲ್ಲಾಂದರೆ ಗೊಜ್ಜಿರುತ್ತೆ, ಚಪಾತಿ ಜೊತೆ ಮಾಡ್ಕೋಬೋದು. ಇಲ್ಲಾಂದರೆ ಆಲ್ಮೋಸ್ಟ್ ನಮ್ಮನೇಲಿ ಕೇಳೋದೇ drygobhi. ನನ್ನ ಮಗಳು ಹೂಕೋಸು ನೋಡಿದರೆ ಸಾಕು drygobhi, ಅಮ್ಮ drygobhi ಮಾಡಿಕೊಡು ಅಂತ ಕೂತ್ಕೊಳ್ತಾಳೆ. ಏಕೆಂದರೆ ಹೊರಗಡೆ ತಿನ್ನಿಸೋದಕ್ಕಿಂತ ಮನೇಲೇ ನಾವು ಈ ರೀತಿ ಮಾಡಿಕೊಟ್ರೆ ಅವರ ಆರೋಗ್ಯನೂ ಒಳ್ಳೆಯದಲ್ವ. ಅದರಿಂದ ನಾನು ಹೂಕೋಸಿದ್ರೆ drygobhi ಕಾಮನಾಗಿ ಇದ್ದೇ ಇರುತ್ತೆ ನಮ್ಮ ಮನೇಲಿ. ಅದರಿಂದ ಇವತ್ತು ಮುದ್ದೆ ಜೊತೆ drygobhi ಮಾಡೋಣ ಸೈಡ್ಸಿಗೆ ಅಂದ್ಬಿಟ್ಟು ಮೊದಲಿಗೆ ನಾನು ಚೆನ್ನಾಗಿ ಕುದಿಯೋಕ್ಕಿಟ್ಟಿದ್ದೆ ನೀರ, ಏಕೆಂದರೆ ಇದರಲ್ಲಿ ಔಷಧಿ ಜಾಸ್ತಿ ಹೊಡೆದಿರ್ತಾರೆ. ಅದರಿಂದ ಮೊದಲಿಗೆ ನಾವು ಚೆನ್ನಾಗಿ ಕುದಿಯೋ ನೀರಿಗೆ ಹೂಕೋಸೆಲ್ಲ ಚೆನ್ನಾಗಿ ಕಟ್ ಮಾಡಿಕೊಂಡು ಹಾಕೊಂಡು ಅದಕ್ಕೆ ಉಪ್ಪನ್ನು ಸೇರಿಸಿ ಒಂದು ಹತ್ತು ನಿಮಿಷ ಕುದಿಯೋ ನೀರಲ್ಲೇ ಬಿಡ್ತೀನಿ. ಕುದಿಯೋ ನೀರಿಂದ ಈಗ ಒಂದು ಪಾತ್ರೆಗೆ ತೆಗೆದು ಸೇರಿಸ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಕಾರ್ನ್ಫ್ಲೋರು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಸ್ವಲ್ಪ ಮೈದಾ ಹಿಟ್ಟನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ತುಂಬ ಹಿಟ್ಟನ್ನು ಹಾಕ್ಬಾರ್ದು, ಲೈಟಾಗಿ ಅದು ಮ್ಯಾರಿನೇಟ್ ಆದರೆ ಸಾಕು. ಅದಕ್ಕೆ ಸ್ವಲ್ಪ ಅರ್ಧ ಸ್ಪೂನಷ್ಟು ಖಾರದ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನು ಹಾಕಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಚೆನ್ನಾಗಿ ಅದರಲ್ಲೇ ಒಂದು ಸ್ವಲ್ಪ ನೀರಿನ ಅಂಶ ಎಲ್ಲ ಇರುತ್ತೆ, ಅದರಿಂದ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಒಂದೊಂದೇ ಸ್ವಲ್ಪ ನೀರನ್ನು ಹಾಕಿ ಚುಮಿಸ್ಕೋಬೇಕು. ಚುಮಿಸ್ಕೊಂಡು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು. ತುಂಬ ತೆಳ್ಳಗೂ ಹಾಕಬಾರ್ದು, ಏಕೆಂದರೆ ಆ ಹಿಟ್ಟೆಲ್ಲ ಚೆನ್ನಾಗಿ ಅದಕ್ಕೆ ಹೊಂದ್ಕೊಂಡ್ರೆ ಸಾಕು. ಅಲ್ಲಿವರೆಗೂ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ಚೆನ್ನಾಗಿ ಇದನ್ನು ಕಲಸ್ಕೋಬೇಕಾಗುತ್ತೆ. ಉಪ್ಪು ಖಾರ ಎಲ್ಲ ಚೆನ್ನಾಗಿ ಈ ಹೂಕೋಸಿಗೆ ಹಿಡಿಬೇಕು. ನೋಡಿ, ಈ ರೀತಿ ಬಿಡಿ ಬಿಡಿಯಾಗಿ ಸಿಗಬೇಕು ನಮಗೆ. ತುಂಬ ಜಾಸ್ತಿ ಹಿಟ್ಟಿಟ್ಟಾದಷ್ಟು ಚೆನ್ನಾಗಿರಲ್ಲ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಒಂದು ಬಾಣಲಿಗೆ ಎಣ್ಣೆ ಹಾಕಿ ಕಾಯಕ್ಕಿಟ್ಟಿದ್ದೆ. ಈಗ ಕಾದಿದೆ ಅಂತ ಚೆಕ್ ಮಾಡ್ತೀನಿ, ಏಕೆಂದರೆ ಚೆನ್ನಾಗಿ ಕಾಯಬೇಕು. ಏಕೆಂದರೆ ಹೂಕೋಸು ಹಸಿ ಇರೋದ್ರಿಂದ ಚೆನ್ನಾಗಿ ಫ್ರೈ ಆಗಬೇಕು ಅಂದರೆ ಒಂದು ಸ್ವಲ್ಪ ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಆವಾಗಲೇ ಈಗ ನಾವು ಒಂದೊಂದಾಗಿ ಆ ಗೋಬಿನ ಬಿಡಬೇಕಾಗುತ್ತೆ. ಒಂದೊಂದೇ ಬಿಡಿ ಬಿಡಿಯಾಗಿ ಬಿಟ್ಟು ಚೆನ್ನಾಗಿ ಬೇಯಿಸ್ಕೊಂಡ್ರೆ ರುಚಿಯಾದ drygobhi ರೆಡಿಯಾಗುತ್ತೆ. ಈಗ ನಾನು ಇದಕ್ಕೆ ಮುದ್ದೆ ಮಾಡಿದ್ದೆ. ಹುರುಳಿಕಾಳು ಸಾಂಬಾರು ಇರೋದ್ರಿಂದ ಅನ್ನ ಮುದ್ದೆ ಮಾಡಿದ್ದೆ. ಸೈಡ್ಸಿಗೆ ಡ್ರೈ ಗೋಬಿನ ರೆಡಿ ಮಾಡ್ತಾಯಿದ್ದೀನಿ. ಇದು ಮಧ್ಯಾಹ್ನದ ಊಟಕ್ಕೆ ರೆಡಿ ಮಾಡ್ತಿರೋದು ನಾನು. ಈಗ ಒಂದೊಂದೇ ಗೋಬಿ ಬಿಟ್ಟು ಚೆನ್ನಾಗಿ ಬೇಯಿಸ್ಕೊಂಡ್ರೆ ತುಂಬ ರುಚಿಕರವಾದ drygobhi ರೆಡಿಯಾಗುತ್ತೆ. ಇದು ಈವ್ನಿಂಗ್ ಸ್ನ್ಯಾಕ್ಸಿಗೂ ಕೂಡ ರೆಡಿ ಮಾಡ್ಕೋಬೋದು. ಈವ್ನಿಂಗ್ ಸ್ನ್ಯಾಕ್ಸಿಗೆ ಅಂದರೆ ಟೊಮೊಟೊ ಸಾಸ್ ಇರಲೇಬೇಕಾಗುತ್ತೆ ಸೈಡ್ಸಿಗೆ ತಿನ್ನೋದಕ್ಕೆ. ಹಾಗೇನೂ ಸಹ ತಿನ್ಬೋದು. ಟೊಮೊಟೊ ಸಾಸ್ ಇಲ್ಲ ಅಂದ್ರೂ ಸಹ ಟೀ ಕಾಫಿ ಜೊತೆನೂ ಒಳ್ಳೆ ಕಾಂಬಿನೇಷನ್ ಇದು. ಅದರಿಂದ ಹೂಕೋಸಿದ್ರೆ ಸಾಕು, ಮನೇಲಿ drygobhi ರೆಡಿಯಾಗುತ್ತೆ. ನಾವು ಹೊರಗಡೆ ತಿಂದು ಅದನ್ನು ಆರೋಗ್ಯನ ಹಾಳು ಮಾಡೋದಕ್ಕಿಂತ ನಾವೇ ಮನೆಯಲ್ಲಿ ಒಂದು ಸ್ವಲ್ಪ ಟೈಮ್ ಕೊಟ್ಟು ಈ ರೀತಿ ಮಾಡಿಕೊಂಡ್ರೆ ನಮ್ಮ ಹೆಲ್ತು ಸಹ ಚೆನ್ನಾಗಿರುತ್ತೆ. ಈಗ ತುಂಬ ರುಚಿಕರವಾದ drygobhi ರೆಡಿಯಾಯಿತು.
ಮುದ್ದೆ ಜೊತೆ ಸೈಡ್ಸಿಗೆ ಹಾಕೊಂಡು ತಿಂತಾಯಿದ್ರೆ ತುಂಬ ರುಚಿಯಾಗಿರುತ್ತೆ. ಹಾಗೆ ಉಳಿದಿರೋಂಥ ಹಿಟ್ಟನ್ನು ಹಾಕಿ ನಾವು ಚೆನ್ನಾಗಿ ಬೇಯಿಸ್ಕೊಂಡ್ರೆ ತುಂಬ ರುಚಿಕರವಾದ drygobhi ರೆಡಿಯಾಗುತ್ತೆ. ನಾನು ಇದಕ್ಕೆ ಬಿಸಿ ಬಿಸಿಯಾದ ಮುದ್ದೆ ಮಾಡಿದ್ದೆ, ಅದಕ್ಕೆ ಹುರುಳಿಕಾಳು ಸಾಂಬಾರು ಮತ್ತು ಸೈಡ್ಸಿಗೆ drygobhi. ಒಳ್ಳೆ ಕಾಂಬಿನೇಷನ್ ಇತ್ತು. ಇವತ್ತಿನ ಮಧ್ಯಾಹ್ನದ ಊಟ ತುಂಬ ರುಚಿಯಾಗಿತ್ತು. ನೀವು ಮನೇಲಿ ಈ ರೀತಿ ಹೂಕೋಸಿದ್ರೆ ಮಕ್ಕಳು ಸ್ಕೂಲಿಂದ ಬರೋ ಅಷ್ಟರಲ್ಲಿ ನಾವು ರೆಡಿ ಮಾಡಿ ಇಟ್ಕೊಂಡಿದ್ರೆ ಅವರು ಬಂದ ತಕ್ಷಣ ಎಣ್ಣೆಗೆ ಹಾಕಿ ಕೊಟ್ಟರೆ ಅವರು ಸಹ ಇಷ್ಟಪಟ್ಟು ತಿಂತಾರೆ. ಇವತ್ತು ನನ್ನ ಮಗಳಿಗೆ ಸ್ನ್ಯಾಕ್ಸು ಇದೆ, ಏಕೆಂದರೆ ಅವಳು ಸ್ಕೂಲಿಂದ ಬಂದ ತಕ್ಷಣ ಏನಾದರೂ ಫ್ರೂಟ್ಸು ಈ ಥರ ಏನಾದರೂ ಆಯಿಲ್ ಫುಡ್ಡು ಡೈಲಿ ಇರಲ್ಲ, ಏನಾದರೂ ಮಕ್ಕನ್ ಫ್ರೈ ಯಾವುದಾದ್ರೂ ಸರಿ ಇದ್ದೇ ಇರುತ್ತೆ. ಅದಕ್ಕೋಸ್ಕರ ಇವತ್ತು ನಾನು drygobhi ಮಾಡಿರೋದ್ರಿಂದ ಅದನ್ನೇ ಇವಳಿಗೆ ಸ್ನ್ಯಾಕ್ಸಾಗಿ ಮಾಡಿಕೊಟ್ಟೆ. ತುಂಬ ಇಷ್ಟಪಟ್ಟು ತಿಂದಳು. ಏಕೆಂದರೆ ಹೊರಗಡೆ ತಂದು ತಿನ್ನೋದಕ್ಕಿಂತ ಈ ರೀತಿ ಮಕ್ಕಳಿಗೆ ಮಾಡಿಕೊಟ್ರೆ ಅವರು ಸಹ ಖುಷಿಯಿಂದ ಇಷ್ಟಪಟ್ಟು ತಿಂತಾರೆ. ಈಗ ಈವ್ನಿಂಗ್ ಟೈಮು ದೇವರ ಮುಂದೆ ದೀಪ ಹಚ್ಚಿ, ತುಳಸಿ ಮುಂದೆ ದೀಪ ಹಚ್ಚಿದರೆ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಅಲ್ವಾ ಸಂಜೆ ಟೈಮು. ಇದು ನನ್ನ dailyvlog ಆಗಿತ್ತು. ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಡಿ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.